ನೋಡುಗರ ಎಲ್ಲ ಮುಲ್ಲಮ್ಮ. ಓ ಫಿಲ್ಟರ್ ಫಿಲ್ಟರ್ ಹಾಕೋತೀನಿ, ಫಿಲ್ಟರ್ ಹಾಕೋತೀನಿ, ಫಿಲ್ಟರ್ ಫಿಲ್ಟರ್ ಹಾಕೋತೀನಿ, ಫಿಲ್ಟರ್. ಏನು ಮಾಡ್ತಿದ್ರ ಎಲ್ಲರೂ? Hi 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 hi. ಇವಾಗ ಒಂದು ಕೆಲಸ ಮಾಡೋಣ, ಎಲ್ಲರೂ ಒಂದು ಗೇಮ್ ಮಾಡೋಣ. ನಿಮ್ಮ ಲೈಫಲ್ಲಿ ನಿಮಗೆ ಆಗಿದ್ದ ದೊಡ್ಡ ಪ್ರಾಬ್ಲಮ್ ಯಾವುದಂತ ಕಮೆಂಟ್ ಮಾಡಿ ನೋಡೋಣ, ಯಾರಿಗೆಷ್ಟು ದೊಡ್ಡ ಪ್ರಾಬ್ಲಮ್ ಆಗಿದೆ ಅಂತ. Sakina Sakina hi, Teju hi bro, hi bro, Santu Santu hello hello hi. Santosh Santu miss Sanjana love ದೊಡ್ಡ ಪ್ರಾಬ್ಲಮ್ಮ ನಿಮಗೆ? ಯಾಕೆ, ಏನಾಯಿತು, ಯಾಕೆ, ಹೆಂಗಾಯಿತು, ಏನು ಕತೆ, ಏನಿಲ್ಲ, ಯಾಕೆ ಅದು ದೊಡ್ಡ ಪ್ರಾಬ್ಲಮ್ ಅನಿಸ್ತು ನಿಮಗೆ ಹೇಳಿ ಕೇಳೋಣ. Anil creation hi bro, hello brother, ಹೇಗಿದ್ದೀರಾ? ಮಿಸ್ ಸಂಜನಾ ನಿದ್ದೆ ಮಾಡಿಲ್ವಾ? ಇಲ್ಲ ಸೀಸ್, ನಿದ್ದೆ ಮಾಡಬೇಕು. ನಿದ್ದೆ ಮಾಡಿದರೆ ಹೆಂಗೆ ಲೈವ್ಗೆ ಬರ್ತಿದ್ದೆ ಹೇಳಿ ಹೇಳಿ, ನೀವೇ ಹೇಳಿ. ತೇಜು ಒನ್ ಫೋರ್ ತ್ರೀ ಊಟ ಆಯ್ತಾ ಬ್ರೋ? ಇನ್ನೂ ಇಲ್ಲಪ್ಪ, ನಿಮ್ಮದೆಲ್ಲ ಆಯ್ತಾ? ಸಂತೋಷ್ ಸಂತು ನಾನು ಬೇಗ ಸಂತೋಷ್ ಬ್ರೋ ಹೇಳಿ ಬ್ರೋ. ಮಿಸ್ ಅಂಜನಾ ರಾಯಚೂರಿಗೆ ಬನ್ನಿ. ಬರ್ತೀವಿ ಸಿಸ್, ಪಕ್ಕ ಬರ್ತೀವಿ, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಬರ್ತೀವಿ. ನೀವು ಬಂದರೆ, ಈ ಕಡೆ ಬಂದರೆ ಕಮೆಂಟ್ ಹಾಕಿ, ಅಣ್ಣ ಬಂದಿದ್ದೀವಿ ಅಂತೇಳಿ, ಓಕೆನಾ? ಊಟ ಆಯ್ತಾ? ಆಯ್ತಪ್ಪ. ಆಯ್ತಾ? ಇಲ್ಲ ಇಲ್ಲ, ಆಯ್ತು ಆಯ್ತು ಆಯಿತು. ನಿಮ್ಮದೆಲ್ಲ ಆಯ್ತಾ? ಊಟ ಏನು ಮಾಡಿದ್ರಿ? ಅನ್ನ ಸಾಂಬಾರು, ಅನ್ನ ಸಾಂಬಾರು, ಅನ್ನ ಸಾಂಬಾರು, ಅನ್ನ ಸಾಂಬಾರು, ಅನ್ನ ಸಾಂಬಾರು, ಅನ್ನ ಸಾಂಬಾರು. ಊಟ ಆಯಿತು ಬ್ರೋ, ಊಟ ಆಯಿತು ಬ್ರೋ.
ಅನಿಲ್ ಕ್ರಿಯೇಷನ್, ಲೈವ್ ಬರಲು ಕಾರಣ ಬ್ರೋ? ಟೈಮ್ ಹನ್ನೊಂದು ಮೂವತ್ತಾರು. ಟೈಮ್ ಹನ್ನೊಂದು ಮೂವತ್ತಾರು ಆಗಿದೆ. ಲೈವ್ ಬರಲು ಕಾರಣ ಏನಂದರೆ ನನಗೂ ಗೊತ್ತಿಲ್ಲ. ಏನೋ ಬಂದೆ ಬ್ರೋ. ಇವಾಗ ಅಂದರೆ ನಿಮ್ಮ ಪ್ರಕಾರ ಬೆಳಗ್ಗೆನೇ ಬರಬೇಕು ಅಂತ ಅರ್ಥ. ಆಯಿತು ಬ್ರೋ, ಸಾರಿ ಈ ಟೈಮಿಗೆ ಬಂದಿದ್ದಕ್ಕೆ. ಇವತ್ತು ದಿನ ಮಾಡಿಬಿಡ್ತೀನಿ, ನೆಕ್ಸ್ಟ್ ಟೈಮಿಂದ ಬೆಳಗ್ಗೆನೇ ಬರ್ತೀನಿ, ಆಯಿತಾ? ಓಕೆ, ಡೀಲ್ ಡನ್. ಬ್ರೋ, ಯಾಕೆ ನೀವು ನಾನು ಚಾಟ್ ಮಾಡಿದ್ರು ಹೇಳಲ್ಲ? ಪ್ರತಿ ನಾಲ್ಕು. ಸಾರಿ ಬ್ರೋ, ನೋಡ್ಕೊಂಡಿಲ್ಲ. Sorry sorry sorry. Miss Sanjana, we love you Sameer. Love you too sis. Bro, ಯಾಕೆ ನೀವು ನಾನು ಚಾಟ್ ಮಾಡಿದ್ರು ಹೇಳಲ್ಲ? ನೋಡ್ಕೊಂಡಿಲ್ಲಪ್ಪ, ನೋಡ್ಕೊಂಡಿಲ್ಲ. ನಿಮಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ. ಚೆನ್ನಾಗಿ ಓದ್ಕೊಳ್ಳಿ, ಚೆನ್ನಾಗಿರಿ, ಅಷ್ಟೇ ಸಾಕು. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ತನುಚಂದ್ರ ಕಡೆಯಾಡ, shout my name Tanuchandra Kadiyada. Hi Tanu, hi sis. Tanuchandra ಹುಡುಗನ ಹುಡುಗಿ ಅಂತ ಅರ್ಥ ಆಗಿಲ್ಲ. ಅಟಲ್ ತನು, ತನು ಹಾಯ್, ಚಂದ್ರನು ಹಾಯ್. <laughs> ಸ್ಯಾಮ್ ವಿಕ್ಟರ್, क्या मामा, क्या मामा, खाना खा लिया? क्या कर रहा मामा? masala rice bro, masala rice ತಿಂದರೆ ಗುಡ್ ಗುಡ್. ಮಸಾಲೆ ಮಸಾಲೆ. I show speed fan, go sleep my child. Okay baby, okay Pepe, will go and sleep after some time. हुआ मामा खाना काम है बेटा? क्या काम कर रहा मामा अब्बू इतनी रात को? Tanuchandra is a boy, my parents kept his name. Okay ಅಪ್ಪ, ಅದಕ್ಕೆ ಹೇಳಿದ್ದು ಎರಡು ಹೇಳ್ಬಿಡ್ತೀನಿ ಅಂತ. ಅನಿಲ್ ಕ್ರಿಯೇಷನ್ ಫ್ರಮ್ ವಿಜಯಪುರ, ಹಾಯ್ ಅಪ್ಪ. ಸೋ ಶಾಪ್, ಹಾಯ್ ಅಣ್ಣ. तेरा नोटिफिकेशन आया देखना है. वाह वाह, thank you ma'am. Sahana Sonu, Sahana Sonu, wife ಏನು ಮಾಡ್ತಾ ಇದ್ದಾರೆ ನಿಮ್ಮ ವೈಫ್? ಡ್ಯಾನ್ಸ್ ಮಾಡ್ತಿದ್ರೆ, ಲುಂಗಿ ಡ್ಯಾನ್ಸ್. ಶಾಪ್ ಶೋ ಶಾಪ್, ಹಾಯ್ ಅಣ್ಣ, ಹಾಯ್ ಅಣ್ಣ. ಸಂದೀಪ್ ಬಿಸಿನಕೊಪ್ಪ ಅಣ್ಣ, ಊಟ ಆಯ್ತಾ? ಆಯ್ತಪ್ಪ, ನಿಮ್ದಾಯ್ತಾ? ಏನು ಮಾಡ್ತಿದ್ದೀರಾ? ಪ್ರತಿನಾಗು, ಓಕೆ, it's okay. ಅದಕ್ಕೆ ಸಾರಿ ಬೇಡ, ನಾನು ನಮ್ಮ ಅಕ್ಕ ಪ್ರತ್ಯಕ್ಷ. ಓಕೆ ಅಪ್ಪ. ಪ್ರಕಾಶ್ ಜೋಗಿ, ಹೇಗಿದ್ದೀರಾ ಬ್ರೋ? ಸೂಪರ್ ಬ್ರೋ, ನೀವೆಲ್ಲ ಹೇಗಿದ್ದೀರಾ? Indian gaming, hi bro, hi bro, hi bro. Lakshmidevi, Jai R C B, Jai R C B. Hi ಅಣ್ಣ. ಮಾಂತೆ ಸ್ಪೋರ್ಟ್ಸ್, ಏನ್ ಬ್ರೋ ಅಲ್ಲೇ ನಿಮ್ಮ ಮೌನಂತ ಏನು ಬ್ರೋ? ಯಾಕೆ ಬ್ರೋ? What happen bro? ಏನಾಯ್ತು ಬ್ರೋ? ಯಾಕೆ ಬ್ರೋ ಬೈಯೋದು? You don't want peace, you don't want peace bro. Why you taking risk? ಯಾಕೆ ಆ ರಿಸ್ಕ್ನ ಆಫರ್ ಮಾಡ್ತಾ ಇರ್ತೀರಾ ಅಂತ ಅರ್ಥ ಆಗಲ್ಲ ನನಗೆ. ಆರಾಮಾಗಿ ಲೈಫ್ನ ಎಂಜಾಯ್ ಮಾಡಿ ಅಷ್ಟೇ. ಲೈಫಲ್ಲಿ ಏನೂ ಇಲ್ಲ, ಓಕೆನಾ? Deal done, good. ನೀನು ಕೂಡ ಹೋಗಿ ಮಚ್ಚ, ಡ್ಯಾನ್ಸ್ ಮಾಡು. ನೀನು ಬಾಲೆ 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 ಮಾಡಂಗೆ ಬಾಲೆ. ಸುಳ್ಳು ಸುಳ್ಳು ಹೇಳ್ತೇನೆ ಇಲ್ಲಿ. ಕುರ್ತಿ ಅಕ್ಷು ಊಟ ಆಯ್ತಪ್ಪ, ಆಯ್ತಪ್ಪ, ನಿಮ್ದೆಲ್ಲ ಆಯ್ತಾ? कैसे हो भाई? ಕಾಜಲ್ ಸೂಪರ್ ಸೂಪರ್. तुम लोग कैसे हो? ಏನು ಬ್ರೋ ಇಷ್ಟೊತ್ತು ಲೈವ್ ಮಾಡ್ತಿದ್ಯಾ? ಸುಮ್ಮನೆ ಬಂದಿದ್ದೆ ಬ್ರೋ ಹಂಗೆ. ಭವಾನಿ ಬನ್ನು ಹಾಯ್ ಅಣ್ಣ. ಹಾಯ್ ಅಲ್ಲಪ್ಪ. Indian gaming, what is your name? Sameer. Sameer ಅಂತ ನನ್ನ ಹೆಸರು. ನಿಮ್ಮ short super. Second second thanks you, thank you so much. Lakshmidevi, Jai Sameer Bhai, ಜೈ ಜೈ ಲಕ್ಷ್ಮೀದೇವಿ ಅಕ್ಕ, ಜೈ ಲಕ್ಷ್ಮೀದೇವಿ ಅಕ್ಕ. Shamil hi hi hi. Kajal queen, कैसे हो भाई? सुपर सुपर. तुम लोग सब कैसे हो? ಲಕ್ಕಿ ಹೇಗಿದ್ದೀರಾ? ಸೂಪರ್ ಅಪ್ಪ, ನೀವೆಲ್ಲ ಹೇಗಿದ್ದೀರಾ? I am not Muslim, but I am respect all religion, specially Muslim, because you Sameer bhai. Thank you, thank you so much. ಮಲ್ಗಿ, ಟೈಮ್ ಆಗಿದೆ. ಓಕೆ ಓಕೆ, ಮಲಗ್ತೀನಿ ಮಲಗ್ತೀನಿ. ಆಯ್ತು, ಇನ್ನೇನು ಹನ್ನೆರಡು ಗಂಟೆ ಆಯ್ತಾ, ಮಲಗಬಿಡದೆ. ಮಾಂತೇಶ್ ಪೋಸ್ಟ್ ಯಾಕೆ ಈಗ ಲೈವ್ ಬಂದಿದ್ದೆ? ಸುಮ್ಮನೆ ಬಂದಿದ್ದೆಪ್ಪ. My name Rahul, my village Siruguppa. ಹೌದಪ್ಪ, ಓಕೆ ಅಪ್ಪ. ನೀವು first Shri, hi hi. Miss Chandana hi, good night, good night, good night ಅಪ್ಪ, ಗುಡ್ ನೈಟ್ ಸಿಸ್. ಸಹನ ಸನು ಸಹನ ಮಧು ಅಕ್ಕ ಏನು ಮಾಡ್ತಾ ಇದ್ದಾರೆ? ಮಧು ಅಕ್ಕ ಏನು ಮಾಡ್ತಾ ಇದ್ದಾರೆ? ಹೌದು, ಏನು ಮಾಡ್ತಿದ್ದಾರೆ ಮಧು ಅಕ್ಕ? ನೀವು ಹೇಳಿ ನೋಡೋಣ, ಏನು ಮಾಡ್ತಾ ಇದ್ದಾರೆ ಇಷ್ಟೊತ್ತಿಗೆ? ಹೇಳಿ ಹೇಳಿ. श्याम बेंगलुरु में है क्या भाई? नहीं मैम, बल्लारी में हूँ. तू कहाँ है? वर्क में है क्या? Praveen Pravi hi bro, hi bro. Shami ನಿಮ್ಮ video super, thank you bro. Dilip Patil love you you. Roger ಮಲ್ಕೋ. ಓಕೆ ಅಪ್ಪ, ಮಲ್ಕೋತೀನಿ. ಯಾವ ಊರು ನಿಂದು? ಬಳ್ಳಾರಿ ಅಪ್ಪ. ನಿಮ್ದೆಲ್ಲ ಯಾವ ಊರು?
Lakshmi Devi, your favourite hair. Thank you ಅಪ್ಪ. R C B, R C B, okay okay. Vinutha Coorg, ಮಲ್ಕೊಳ್ಳಿ ಬ್ರೋ. ಮಲ್ಕೋತೀನಪ್ಪ, ಯಾಕಪ್ಪ ನನಗೆ ಹಂಗೆ ಇದು ಮಾಡ್ತಿದ್ದೀರಾ? ಮಿಸ್ ನಿಮ್ಮ videos amazing and I like all videos. Thank you. Okay okay. Syed Hasan Hasan hi. Sameed Ali hi. ಆರಾಮ bro? Yes bro, super bro, star boy. Sammi hi ಅಣ್ಣ. ಸ್ಯಾಮ್ ವಿಕ್ಟರ್ ಹ್ಞೂ ಬ್ರೋ, ಲಾಗಿನ್ करा मिलेंगे कल चाय पीने आए पक्का. फ़ोन कर मैम, नंबर है ना, फ़ोन कर. ओके. ಒಂದ್ಸಲ ನಿಮ್ಮ ಶಾರ್ಟ್ಸಲ್ಲಿ ನೀವು ಸಮಥಿಂಗ್ ಕಮೆಂಟ್ ಮಾಡಿ. ಓಕೆ ಅಪ್ಪ. ಬಿ ಟಿ ಎಸ್ ಗೊತ್ತಾ? ಬಿ ಟಿ ಎಸ್ ಗೊತ್ತಿಲ್ಲಪ್ಪ, ಹೇಳಿ. Lakshmikant Dange hi bro, hello bro. ಕೊಡ್ಲೇರಿ hi, hello, hi sir, look at me, hi. Abhinandan hello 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 bro. ನೀವು ಎಷ್ಟೊತ್ತವರೆಗೆ ಲೈವ್ ಮಾಡ್ತೀರಾ? ನಾನು ಅಷ್ಟುವರೆಗೆ ನೋಡ್ತೀನಿ ಬ್ರೋ. ಬ್ರೋ ಹನ್ನೆರಡು ಗಂಟೆವರೆಗೆ ಬ್ರೋ, ಹನ್ನೆರಡು ಗಂಟೆವರೆಗೆ ಲೈವ್ ಮಾಡಿ ಆಮೇಲೆ ಪಾಚ್ಕೊಂಬಿಡೋಣ, ಏನಂತೀರಾ? ಹಲೋ ಹಲೋ ಹಲೋ, ಊಟ ಬ್ರೋ? ಆಯಿತು bro. I am Gulbarga. I am brother. Your favourite actor? ಎಲ್ಲರೂ ನನ್ನ ಫೇವ್ರೆಟ್ ಆ್ಯಕ್ಟರ್ ಎಲ್ಲರೂ. दो तीन है नंबर लगा तो लगता मैम, लगता ले मैम, कहीं नहीं लगता मैम. कहाँ कर रहा है मैम ड्यूटी? ಪದೇ ಪದೇ ಹಾಯ್ ಅಂತ ಕಳಿಸ್ಬೇಡಿ ಅಣ್ಣ, ರೀಲ್ಸ್ ಮಾಡ್ತಾ ಮಾಡ್ತಾರೆ. ಎಸ್ಸಪ್ಪ. आपके सिंप्लिसिटी बहुत अच्छी लगती है भाई, इसी खुश रखो, खुश रहो. Thank you, thank you so much. Sam Victor, work from home क्या मैम?
ವಾಯ್ಸ್ नहीं आ रहा? अब भी नहीं आ रहा ಬ್ರೋ ಸೌಂಡ್? ಓ ಸಾರಿ ಬ್ರೋ, ಇವಾಗ ಬರ್ತಿದ್ದೇನಾ? ಕನೆಕ್ಷನ್ ಹೋಗಿದ್ದು ಅನ್ಸುತ್ತೆ. माम पार्टी कब दे रहा माम? वर्क फ्रॉम होम कर रहा ना। हमारे बैच में तू एक ही थी सेटल हुआ सो पार्टी कब है फिर? ये वीडियो सुपर। ನಿಮ್ಮ ವೈಫ್ ಜೊತೆ ಶೂಟ್ ಆರ್ ವ್ಲಾಗ್ ಮಾಡಿ, ಸೂಪರ್ ಇರುತ್ತೆ. ಎಸ್ ಎಸ್, ಮಾಡ್ತೀನಿ ಮಾಡ್ತೀನಿ, ಇಷ್ಟರಲ್ಲೇ ಮಾಡ್ತೀನಿ. ಅಣ್ಣ, ನಾನು ಬಿಗ್ ಫ್ಯಾನ್. Thank you ಅಪ್ಪ. नहीं मामा, सब है ना जॉब में तेरे ब्रांच के? हाँ, मुझे नहीं मालूम नम्मा, सब जने सेटल हो गए, ऐसे तो मैं नालायक हूँ। Your native John John your native Ballari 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 brother. ನಿಮ್ಮದು? ಸಕಿನಾ ಸಕಿನಾ, ನನ್ನ ಮನೆ ಉಡುಪಿ. ವಾಯ್ಸ್ ಬರ್ತಿಲ್ಲ because ಪಕ್ಕದಲ್ಲಿರೋರು ಡಿಸ್ಟರ್ಬ್ ಆಗಬಾರ್ದು, ಅದಕ್ಕೆ. Correct wrong? Yes yes hundred percent. तू बजी इन्फ्लुएंसर ब्रो. खा ले ब्रो, खाली पीली फिर। बल्लारी का शान, वाह मेरी जान, क्या बात बोला बात तो। ये बात को मैं मेरे जेबा में हाथ रख ली, दो जेबा में कहाँ चले जाता मुझे मालूम नहीं। ಎರಡು ಕೈ ಜೇಬಲ್ಲಿ ಇಟ್ಕೊಂಡು ಎಲ್ಲಿ ನಡ್ಕೊಂಡು ಹೋಗ್ತೀನಿ ನನಗೆ ಗೊತ್ತಿಲ್ಲ. ಆಶಾ, your video very nice, I will like you to be on Insta. Thanks thanks thank you so much. ನೀವು kannada ಮಾತಾಡಿ. ಎಸ್ ಅಪ್ಪ, kannada ಮಾತಾಡ್ತೀನಪ್ಪ. ಓಕೆ ಅಪ್ಪ. ರಾವಣ ಗೇಮರ್ kannada ಹಾಯ್. ನೀವು? Hello hello. Jyothi Meena, what what ಅರ್ಥ ಆಗಿಲ್ಲ. Miss Anjan, bye bye sis. Mini Thakur, your dimple super, thank you so much sis. Ravana gamer kannada, ಕನ್ನಡದಲ್ಲಿ ಮಾತಾಡಿ. ಮಾತಾಡ್ತೀನಪ್ಪ, ಯಾಕಪ್ಪ ಹಂಗೆ ಮಾಡೋದು? S B tiger S B ಲೇ, ಕನ್ನಡಲ್ಲಿ ಕರೆಕ್ಟಾಗಿ ಮಾಡಲಿ. ಏನು ಮಾಡ್ಬೇಕಪ್ಪ ಕನ್ನಡಲ್ಲೇ ಹೇಳಪ್ಪ, ಮಾಡ್ತೀನಿ. ರಾಜ್ಕುಮಾರ, ಯಾಕಪ್ಪ ಹಿಂಗೆ ಮಾತಾಡ್ದ? ಕಾಜಲ್ ಕಿಮ್, आप बातें बहुत अच्छे करते हो भाई. Thank you, thank you so much. Second second ನನ್ನ ನೇಮ್ ತೌಸೀಫ್. ಓಕೆಪ್ಪ. ಕನಕ ಬಿ, ಊಟ ಅಣ್ಣ? ಆಯ್ತಪ್ಪ, ನಿಮ್ದು ಆಯ್ತಾ? Shekhar, love you, love you too bro. Bro, ಕೂದಲಿಗೆ ಏನು ಹಚ್ತೀರಾ ಈ ಥರ ನಿಂತ್ಕೊಂಡು? ಏನಿಲ್ಲ ಬ್ರೋ, ಏನು ಹಚ್ಚ, ನ್ಯಾಚುರಲ್ ಅಷ್ಟೇ ಅದು. ನೋಡಿ, ಹಿಂಗೆ ಮಾಡಿದ್ರೆ ಹಿಂಗೆ ಹೋಗುತ್ತೆ, ಹಿಂಗೆ ಮಾಡಿದ್ರೆ ಹಿಂಗೆ ಹೋಗುತ್ತೆ. ಜ್ಯೋತಿ ಮೀನಾ, ಕ್ಯಾ ಬೋಲ್ ರೇ ಹೋ, ಕಹಾನ್ ಸೆ ಆಪ್? I am from Karnataka. ನಾನು ಮಾತಾಡ್ತಿರೋದು Kannada. You don't know Kannada? Rocky Bhai, Yash, K G F, K G F. You understand? ಅರ್ಥ ಆಗೋಯ್ತು. Kannada May Baat ಕರ್ ರಹೆ ಹಮ್. ಓಕೆ. ಮಿಸ್ ಸಂಜನಾ, ನಿಮ್ಮ hair style super. Thank you, thank you. S B tiger, S B tiger. ಹಾಂ, ಇವಾಗ ನನಗೆ ಇಷ್ಟ ಆಯಿತು. ಹಾಯ್ ಬ್ರೋ, ಹೇಗಿದ್ದೀರಾ? Super super. ಯಾವ ಜಿಲ್ಲೆ ಬ್ರೋ? ಬಳ್ಳಾರಿ ಬ್ರೋ, ಬಳ್ಳಾರಿ. ರೀಲ್ಸ್ ಎಲ್ಲ ಕನ್ನಡದಲ್ಲಿ ಮಾತಾಡ್ತೀರಾ, ಇವಾಗ ಕನ್ನಡದಲ್ಲಿ ಮಾತಾಡಿ ಬ್ರದರ್. ಏನು ಬ್ರದರ್, ನಿಮ್ಮ ಫೋನಿಗೆ ಏನಾನ ಆಗೈತೆ ಏನು? ನಾನೇನು ಇಂಗ್ಲೀಷೆಲ್ಲ ಮಾತಾಡ್ತಿದ್ದೀನಿ ಇವಾಗ? ಹುಚ್ಚು ಹುಚ್ಚು ಮಾತಾಡ್ತಿರಲ್ಲ ಬ್ರದರ್ ನೀವು. ಏನು ಮಾತಾಡ್ಬೇಕು ಏನಿಲ್ಲ ಅಂತ ಫಸ್ಟ್ ನೀವು ತಿಳ್ಕೊಳ್ಳಿ ಬ್ರದರ್, ಆಮೇಲೆ ತಿಳ್ಕೊ ಮಾತಾಡಿ. ಏನೋ ಉಲ್ಟಾ ಪಲ್ಟಾ ಮಾತಾಡ್ಬಾರ್ದು ಬ್ರದರ್ ಹಂಗೆ. ನಾನು ಇವಾಗ ಅವ್ರು ಹಿಂದಿದಲ್ಲಿ ಮಾತಾಡಿರ್ತಾರೆ, ಅವ್ರಿಗೆ ಆನ್ಸರ್ ಹೆಂಗೆ ಕೊಡಲಿ ನಾನು? ಅವ್ರಿಗೆ kannada ಬರಲ್ಲ, ಅವಾಗ ಹೆಂಗೆ ಅರ್ಥ ಆಗುತ್ತೆ ಅವ್ರಿಗೆ ಹೇಳಿ? ನಾನು ಬೇಕಂತ ಮಾತಾಡ್ತಿದ್ದೀನ? ಏನು ಮಾತಾಡ್ತಿದ್ದೀರಾ ನೀವು? ಹಾಂ, ಚಲ್ ಮಮ್ಮ, ಬಾಯ್, ಮಿಲಿಂಗೆ. ಓಕೆ ಮಮ್ಮ, ಬಾಯ್. ಮಿಸ್ ಸಂಜನಾ, ಬಳ್ಳಾರಿ ಕುವೆಂಪುನ ಏರಿಯಾ. ಹಾಯ್ ಅಣ್ಣ, ಹಾಯ್ ಅಂತ ಹೇಳಿ brother. Nandish H, hi bro. Okay okay bro. S ಇಲ್ಲ ಬ್ರೋ, ನಂದು ಮ್ಯಾರೇಜ್ ಆಗಿದೆ already. Srikanth, hi sir. Cool cool. ಕರೆಕ್ಟಾಗಿ ಮಾತಾಡಿ, ರೆಸ್ಪೆಕ್ಟ್ ಕೊಡಿ ಮೊದಲು ಫ್ಯಾನ್ಸ್ಗೆ. ಆಯ್ತು ಬಿಡು ಬ್ರೋ, ತಪ್ಪಾಯ್ತು, ಸಾರಿ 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 ಸಾರಿ. ಓಕೆನಾ?
ಗಾಯತ್ರಿ ಬ್ರೋ, ನೀವೊಂದು comedy ಮಾಡಿ ಬ್ರೋ. ಮಾಡ್ತೀನಪ್ಪ, ಮಾಡ್ತೀನಿ, ಪಕ್ಕ ಮಾಡ್ತೀನಿ. Madhu Srinivas hi Sameer. Hello bro. Lucky bro, which caste bro? I am Indian bro. ನನಗೆ ಹಿಂದೂ ಅಲ್ಲ, ಮುಸ್ಲಿಮ್ ಅಲ್ಲ, ಕ್ರಿಶ್ಚಿಯನ್ ಅಲ್ಲ, ನಾನು ಇಂಡಿಯನ್. ಯಾರು ಏನೇ ಅಂದ್ಕೊಳ್ಳಿ, ನನ್ನ ಪಣ್ಣ ನಾನು ಇರ್ತೀನಿ ಅಷ್ಟೇ. ವಿನೀತ್ ಕೂರ್ಗ್, ನಿಮ್ಮ video super bro, thank you. ಅವ್ರು ರೆಸ್ಪೆಕ್ಟ್ ಕೊಡ್ತಾರೆ, ನೀವು ರೆಸ್ಪೆಕ್ಟ್ ಕೊಟ್ರೆ ಕರೆಕ್ಟ್ ಇದ್ದರೆ. ಇರಲಿ ಇರಲಿ, ಹೋಗ್ಲಿ ಬಿಡಿ. आप हिंदी बहुत अच्छा बात करते हो भाई, thank you so much Seth. ಅಣ್ಣ, ನಿಮಗೆ comedy ಮ್ಯಾಚ್ ಆಗುತ್ತೆ, ಫಿಲ್ಮಲ್ಲಿ ಚಾನ್ಸ್ ಲೈಕ್ ಮಾಡಿ ಬ್ರೋ. ಪಕ್ಕ ಮಾಡ್ತೀನಪ್ಪ, ಪಕ್ಕ ಮಾಡ್ತೀನಿ ಬ್ರೋ. ನೆಟ್ವರ್ಕ್ ಇಶ್ಯೂ हो रहा है. हाँ मैम, कहीं कहीं वो ऐसा छोरा हो समझ में नहीं आ रहा कहीं का. तो ಬ್ರೋ, ನೀವು ಶೂಟಿಂಗ್ ಮಾಡಲು ಉಳ್ಸೂರು ಬನ್ನಿ ಬ್ರೋ. ಪಕ್ಕ ಬರ್ತೀನಪ್ಪ. ಹ್ಞೂ, ನೆಟ್ವರ್ಕ್ ಇಶ್ಯೂ, ಎಸ್. ಹಾಂ, thank you boss, thank you, thank you boss. Om, your parent is so lucky. ನಿಂದು ಯಾವ ಊರಣ್ಣ? ನಮ್ಮದು ಬಳ್ಳಾರಿಯಪ್ಪ. Your hair beautiful bro, thank you bro, lucky bro. Samil hi ಅಣ್ಣ. ಅಯ್ಯೋ, Ballari Kuvempu area present, but Bengaluru Karnataka. ಓಕೆಪ್ಪ bro, ನಾನು ನಿಮ್ಮ ದೊಡ್ಡ ಫ್ಯಾನ್ ಬ್ರೋ, ಪ್ಲೀಸ್ ಬನ್ನಿ ಬ್ರೋ. ಓಕೆಪ್ಪ, ಬರ್ತೀನಿ. ಶಾಮಿಲ್, ಗುಡ್ ನೈಟ್ ಬರೋಣ. ಗುಡ್ ನೈಟ್ ಅಪ್ಪ, ಮಲ್ಕೊಳ್ಳಿ, ಗುಡ್ ನೈಟ್. ಫ್ರೀ ಫೈರ್ ಆಡ್ತೀರಾ ಬ್ರೋ? ಇಲ್ಲ ಬ್ರದರ್, ಆಡಲ್ಲ, ಫ್ರೀ ಫೈರ್ ಆಡಲ್ಲ ಬ್ರದರ್. ಮಲ್ಲು ಒಗ್ಗರ್ ಅಣ್ಣ, ನಂದು ಬಾಗಲಕೋಟೆ. ಹೌದಾಪ, ಆರಾಮಿದ್ದೀರಾ? ಮನೇಲೆಲ್ಲ ಆರಾಮಿದ್ದೀರಾ? ಊಟ ಮಾಡಿದ್ದೀರಾ? ಬ್ರೋ, ನಿಮ್ಮ ಕಟಿಂಗ್ ಮಾಡಿದ್ದಿರಲ್ಲ, ಅದರ ಹೆಸರೇನು? ಏನಿಲ್ಲ ಬ್ರೋ, ನಾರ್ಮಲ್ ಕಟಿಂಗೇ, ಹೆಸರೇನಿಲ್ಲ. <laughs> ಬಳ್ಳಾರಿ ಕುವೆಂಪು ಏರಿಯಾ ಹೋಮ್ ಟೌನ್ ಮಾಡಿ. ಎಸ್ ಎಸ್ ಜಾನ್ಸನ್ ಹಾಯ್ ಅಣ್ಣ, I am your big fan. Thank you bro, thank you so much. Palestine ನಾನಪ್ಪ ನೋಡ್ತಾ ಇದ್ದೀನಿ ಪ್ಯಾಲೆಸ್ಟೈನ್ದು, ಭಾಳ ಕಷ್ಟ. ನೀವು ಪಬ್ಜಿ ಗೇಮ್ ಆಡ್ತೀರಾ ಅಣ್ಣ? ಫಸ್ಟಿಗೆ ಆಡ್ತಿದ್ದಪ್ಪ, ಫುಲ್ ಆಡ್ತಿದ್ದೆ ನಾನು ಕಾಲೇಜಲ್ಲಿದ್ದಾಗ. ಓದೋದು ಬಿದ್ದದೆಲ್ಲ ಬಿಟ್ಟು ಹಾಸ್ಟೆಲ್ ಹೋಗಿ ವಿನ್ನರ್ ವಿನ್ನರ್ ಚಿಕನ್ ಡಿನ್ನರ್ ಅಂತ ಆಡ್ತಿದ್ದೆ. ತಟ್ ಅಂತ ಒಂದು comedy ಮಾಡಿ ಬ್ರೋ. ತಟ್ ಸಾಕಾ ಬ್ರೋ comedy?
ನಿಮ್ಮ ಸಕ್ಸಸ್ ಹೀಗೆ ಕಂಟಿನ್ಯೂ ಆಗಲಿ. Thank you sis, thank you so much. Veda Kuber Singh bro, ಊಟ ಆಯಿತಾ? ಆಯ್ತಪ್ಪ, ನಿಮ್ಮದೆಲ್ಲ ಆಯಿತಾ ಬ್ರೋ? ನನ್ನ ಹೆಸರು ಒಂದು ಸಾರಿ ಹೇಳಿ ಬ್ರೋ. ಮಯಾಂಕ್ ಅಂತ ಹೇಳಿ ಪ್ಲೀಸ್. ಹಾಯ್ ಮಯಾಂಕ್, ಏನು ಮಾಡ್ತಿದ್ದೀರಾ? ಊಟ ಮಾಡಿದ್ದೀರಾ? ಆರಾಮಿದ್ದೀರಾ? Thank you boss. ನೀವು ಯಾರು ಫ್ಯಾನ್ ಕರ್ನಾಟಕದಲ್ಲಿ? ನನಗೆ ಆಲ್ಮೋಸ್ಟ್ ಆಲು ಫ್ಯಾನ್ ಅಂತ ಏನಿಲ್ಲ, ನಾನು ಡಿ ಬಾಸ್ ಮತ್ತು ಯಶ್ ಬಾಸ್ ಅಂದರೆ ತುಂಬ ಇಷ್ಟ. ಅಂದರೆ ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ, ಎಲ್ಲರಿಗೂ ಫ್ಯಾನ್ ಅಂದ್ಕೊಳ್ಳಿ. ಬ್ರೋ ಫ್ರೀ ಫೈರ್ ಆಡ್ತೀರಾ? ಇಲ್ಲಪ್ಪ, ಆಡಲ್ಲ. ನಾನು ನಿಮ್ಮ fan bro and M R subscriber. ಒಳ್ಳೆ okay, thank you bro. Fan ಅಲ್ಲ bro, friend. Hi dude, super car. Hello. Free Fire ಆಡ್ತೀರಾ ಬ್ರೋ? ಆಡಿ ಬ್ರೋ, ಆಡಿ ಬ್ರೋ, ನೀವು ಆಡಿ, ಫ್ರೀ ಫೈರ್ ಆಡಿ. ಹ್ಞೂ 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 ಏನು ಸಮಾಚಾರ? ಡಿ ಬಾಸ್ ಅಂದರೆ ಎಲ್ಲರಿಗೂ ಇಷ್ಟ bro. Yes yes yes, hundred percent. Gayatri Shivakumar, thank you very much bro. ವಾಕ್ಯ ಬ್ರೋ. ಮಿಸ್ ಅಂಜ ಬಿ ಟಿ ಎಸ್ ಗೊತ್ತಾ? ಗೊತ್ತಿಲ್ಲಪ್ಪ B T S. Kalaburagi crazy boys, hi, hello. Ravana gamer Kannada bro, urgent five hundred ಹಾಕಿ ಬ್ರೋ. ಏನು ಬ್ರೋ, ಏನು ಬ್ರೋ, ಏನು ಬ್ರೋ ಇದು? ಅಣ್ಣ, ಏನು ವರ್ಕ್ ಮಾಡ್ತಿದ್ದೀರಾ? ನಾನು ವಿನಿಮಾಕ್ ಅಂತ ಕಂಪ್ನಿಯಲ್ಲಿ ಮಾಡ್ತಿದ್ದೆ ಕ್ವಾಲಿಟಿ ಇಂಜಿನಿಯರ್ ಆಗಿ. How are you? Super. Are you from? I am from Ballari, Karnataka. ಅಣ್ಣ, ನೀವು ಏನು ಎಜುಕೇಷನ್ ಮಾಡ್ತಿದ್ದೀರಾ? ಎಸ್ ಆರ್ನು ಇಷ್ಟ. ಎಸ್ಸಪ್ಪ. ನಾಗರಾಜಿ, ಹಾಯ್ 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 ಅಣ್ಣ, ಹಾಯ್ ಅಲ್ಲಪ್ಪ. ಬ್ರೋ, ತುಳುನಲ್ಲಿ ಮಾತಾಡಿ ಬ್ರದರ್. ಬರಲ್ಲ ಬ್ರದರ್, ನೀವು ಕಲಿಸಿಕೊಟ್ರೆ ಮಾತಾಡ್ತೀನಿ ಬ್ರೋ, ಪಕ್ಕ ಮಾತಾಡ್ತೀನಿ. ಕಮಾನ್ ಕಮಾನ್, ಬಂತು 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 ಬ್ರೋ. ನೀವು ಈ ಥರ ಯೂಟ್ಯೂಬ್ ವೀಡಿಯೋಸ್ ಮಾಡಿಕೊಂಡು ಒನ್ ಮಂತ್ಗೆ ಎಷ್ಟು ದುಡ್ಡು ಅರ್ನ್ ಮಾಡ್ತೀರಾ ಬ್ರೋ? ಹೇಳಿದ್ನಲ್ಲ, ಅದು ಯಾವ ಥರ ಅಂದರೆ ವ್ಯೂಸ್ ಮೇಲೆ ಡಿಪೆಂಡ್ ಬ್ರೋ. ನಾನು ಆಲ್ಮೋಸ್ಟ್ ಆಲು ಕಂಟಿನ್ಯೂಸ್ಲಿ ವೀಡಿಯೋಸ್ ಹಾಕಿದರೆ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ಗೆ ಅರ್ನ್ ಮಾಡ್ತೀನಿ. ಇಲ್ಲಪ್ಪ, ಕಂಟಿನ್ಯೂಸ್ಲಿ ವೀಡಿಯೋಸ್ ಹಾಕಿಲ್ಲ ಅಂದರೆ ಹಬ್ಬ ಹಬ್ಬ ಅಂದರೆ ಒಂದು ten to fifteen K earn ಮಾಡ್ತೀನಿ ನೋಡಿ ಬ್ರೋ. ಎಲ್ಲರೂ ಅನ್ಕೊಂತಾರೆ ಇವ್ನು ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಜಾಸ್ತಿ ದುಡ್ಡು ದುಡಿತಾನೆ. ಆ ಥರ ಏನೂ ಇಲ್ಲ ಬ್ರೋ. ಯಾರೇ ಯೂಟ್ಯೂಬರ್ಲಿ ಅವರು ಇಂಟಿಗ್ರೇಷನ್ ವೀಡಿಯೋ ಮಾಡಿದರೆ ಮಾತ್ರ, ಮೀನ್ಸು ಹಾರಿಜೆಂಟಲ್ ವೀಡಿಯೋ ಮಾಡಿದರೆ ಮಾತ್ರ ಸ್ವಲ್ಪ ಜಾಸ್ತಿ ದುಡ್ಡು ದುಡಿತಾರೆ, ಅದು ವ್ಯೂಸ್ ಬಂದರೆ. ಇಲ್ಲಾಂದರೆ ದುಡಿಯೋಕ್ಕಾಗಲ್ಲ ಬ್ರೋ. ನಾವು ಫಸ್ಟ್ ಮೇನ್ ಬಂದಿದ್ದೇನಪ್ಪ ಅಂತಂದರೆ ದುಡಿಯೋಕ್ಕಂತಲ್ಲ ಬ್ರೋ, ನಾವೇನೋ ನಮಗೆ ಇಷ್ಟ, ಅದೊಂದು ಪ್ಯಾಷನ್, ವೀಡಿಯೋಸ್ ಮಾಡಬೇಕು ಅಂತೇಳಿ ಮಾಡಿದ್ದು ಸ್ಟಾರ್ಟ್ ಮಾಡಿದ್ದು. ದುಡ್ಡು ಬರ್ತಾ ಇರೋದು ಈ ಸದ್ಯ ಟಿಕ್ ಟಾಕ್ ಹೋಗಿ ಇನ್ಸ್ಟಾ ರೀಲ್ಸ್ ಬಂದು ಆದಮೇಲಿಂದ ಎಲ್ಲದರಲ್ಲಿ ದುಡ್ಡು ಕೊಡೋಕೆ ಸ್ಟಾರ್ಟ್ ಮಾಡಿದ್ದು, ಪ್ರಮೋಷನ್ಗಳು ಅವು ಇವು ಅಂತೇಳಿ. ಟಿಕ್ ಟಾಕ್ ಇದ್ದಾಗ ಏನು ಇದ್ದಿಲ್ಲ ಬ್ರೋ, ನಾವು ಅವಾಗ್ಲಿಂದನೂ ವೀಡಿಯೋಸ್ ಮಾಡ್ತಿದ್ವಲ್ಲ, ಸೊ ಅದರಲ್ಲಿ ಏನೂ ಇದ್ದಿಲ್ಲ.
ಅಣ್ಣ, ನೀವು ಡ್ಯೂ ಮ್ಯಾಚ್ನ ಮೀಟ್ ಮಾಡಿದ್ರ? ಎಸ್ ಅಪ್ಪ, ಮಾಡಿದ್ದೀನಿ. ನಮ್ಮ ಅಣ್ಣ ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾನೆ. ಹೌದಾಪ್ಪ, ಓಕೆ ಅಣ್ಣ. ನಿನ್ನ fan H M vlogs. Thank you ಅಪ್ಪ. ಡಿನು ಡಿಂಪಿ ಬ್ರೋ, ಹಾಯ್ ಮಂಗಳೂರು ಗಾಯ್ಸ್ ಅಂತ ಹೇಳಿ. ಹಾಯ್ ಮಂಗಳೂರು ಗಾಯ್ಸ್, ಏನು ಮಾಡ್ತಿದ್ದೀರಾ? ಊಟ ಮಾಡಿದಿರಾ? ಎಲ್ಲ ಆರಾಮಿದ್ದೀರಾ? ಬಿಸ್ನೆಸ್ ಓಕೆ. ನಮ್ಮಣ್ಣ ಕೂಡ ಸ್ವಲ್ಪ ಬೆಳೆಸಿ. ಹರ್ಷವರ್ಧನ್, ಓಕೆ ಬ್ರದರ್. ನೀವೇನಿಲ್ಲ, ಕನ್ಸಿಸ್ಟೆನ್ಸಿ ಆಗಿ ವೀಡಿಯೋಸ್ ಮಾಡಿ, ಒಂದೇ ಏನೇ ಮಾಡಿ, ನೀವೇನು ಗೋಲ್ ಇಟ್ಕೊಂಡಿರ್ತೀರಲ್ಲ ಅದ್ರ ಮೇಲೆ ಕಂಟಿನ್ಯೂಸ್ಲಿ ವರ್ಕ್ ಮಾಡ್ತಾಯಿರಿ. ಒಂದಿಲ್ಲ ಒಂದಿನ ಹಂಡ್ರೆಡ್ ಪರ್ಸೆಂಟ್ ಅದು ವರ್ಕ್ ಆಗುತ್ತೆ. ನಿಮ್ಮ ವರ್ಕ್ ಆಗೋದು ಇಲ್ಲ ಅನ್ನೋದು ನಿಮ್ಮ ವರ್ಕ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ನೀವು ಹೇಗೆ ಮಾಡ್ತೀರಾ ಅಂತ ನೋಡಿ ಆದಮೇಲೆ ವರ್ಕ್ ಆಗುತ್ತದೆ ಅಷ್ಟೇ. ಬ್ರೋ, ನನ್ನ ಯೂಟ್ಯೂಬ್ ಚಾನಲ್ ನೋಡಿ bro please. Faster and raster. ಪಕ್ಕ ಪಕ್ಕ ಅಪ್ಪ, ನೋಡ್ತೀನಿ, ಪಕ್ಕ ನೋಡ್ತೀನಪ್ಪ. Thank you, thank you. ಊಟ ಆಯಿತಾ? ನಮ್ಮ ಆಯಿತು ಮರ್ರೆ, ನಿಮ್ಮ ಆಯಿತಾ? ಎಂಥದ್ದು ಸ್ಪೆಷಲ್? ಆಯಿತು ಮರ್ರೆ, ನಮ್ಮದು ಅನ್ನ ಸಾಂಬಾರು ಮರ್ರೆ. ನನಗೆ ಕಳಿಸಿಕೊಡಿ ಹೆಂಗೆ ಮಾತಾಡೋದು ಅಂತೇಳಿ, ನನಗಷ್ಟು ಬರೋಲ್ಲ. ಮತ್ತು ನೀವು ಯಾಕೆ ಈ ಸೆಷನ್ comedy ಕಿಲಾಡಿಗಳು ಪಾರ್ಟಿಸಿಪೇಟ್ ಮಾಡಿಲ್ಲ? ನೀವು ನಿಮ್ಗೆ ಹಂಗೆ ಹೇಳಿ. ಹ್ಞೂ ಅದು ಹೆಂಗಂದ್ರಪ್ಪ, ನಾವು ಹೋಗಿ ನಮಗೆ ಚಾನ್ಸ್ ಕೊಡಿ ಅಂದರೆ ಯಾರು ಕೊಡಲ್ಲ. ಅದು ಒಳಗಡೆ ಒಳಗೆ ಒಳಗಡೆ ಒಳಗಡೆ ಯಾವ್ಯಾವೋ ಇರ್ತವೆ ಅವ್ರವ್ರದ್ದೇ, ಓಕೆನಾ? ನೀವು ಹೋಗಿದ ತಕ್ಷಣ ನಿಮ್ಗೆ ಕರೆದು ಕೊಡಲ್ಲ. ನಿಮ್ಗೆ ಎಷ್ಟೇ ಟ್ಯಾಲೆಂಟ್ ಇರಲಿ, ಅದೆಲ್ಲ ಯೂಸ್ ಆಗಲ್ಲ ಅಲ್ಲಿ. Money matters bro. ನೀವು ಬೆಂಕಿ bro. Thank you bro. Raghu, ಕಾರ್ಮಿಕರ ದಿನ ಶುಭಾಶಯಗಳು. ಯಾ, ಎಲ್ಲರಿಗೂ ಕಾರ್ಮಿಕರ ದಿನ ಶುಭಾಶಯಗಳು. ನೆನ್ಪು ಮಾಡಿದ್ದಕ್ಕೆ thank you bro. ಇವತ್ತು ಇವತ್ತೈತದ ಕಾರ್ಮಿಕರ ದಿನ? ಬೆಳ್ಕೊಡು ಬ್ರೋ ನಮ್ಮದು. ಎಸ್ ಬ್ರೋ, ನಾನು ಸೆವೆಂತ್ ಕ್ಲಾಸ್ ಬ್ರೋ. ಆಯ್ತು, ಓಕೆ ಅಪ್ಪ. ಬೆಳ್ಕೊಡು ಬ್ರೋ, ನಮ್ಮದು ಸ್ಟಾರ್ಟ್ ಆದರೆ ನೈನ್ತ್. ಅಣ್ಣ, ನಿಮ್ಮ ಏಜ್? ನಮ್ಮದು ಟ್ವೆಂಟಿ ತ್ರೀ ಅಪ್ಪ. Ravana gamer Kannada bro, happy good morning ಎಲ್ಲರಿಗೂ. Good morning. Are you Muslim? Yes, ಹಾಗೇನೆ ನಾನು Indian. Crazy boy Gautam, hi, hello. ಹಾಂ, ಮೇಡೆ. ಎಸ್. ಹ್ಞೂ ಅಣ್ಣ, ನಿಮ್ಮ ಗೋಲ್ ಏನು? ಗೋಲ್ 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 ಇದೇ ಅಪ್ಪ, ನೆಕ್ಸ್ಟ್ ಲೆವೆಲ್ ಹೇಳ್ತೀನಿ ಪಕ್ಕ, ಓಕೆನಾ? My birthday is twenty second May. Advance happy birthday, Miss Anjana sis. Join Congress. Okay, ಹನ್ನೆರಡು ಗಂಟೆ ಆಯಿತು. ಎಲ್ಲರಿಗೂ ನಿದ್ದೆ ಬರ್ತಿದೆ ಅನಿಸುತ್ತೆ. ನನಗೂ ಹೆವಿ ನಿದ್ದೆ ಬರ್ತಿದೆ. Good night, sweet dreams, take care, love you, bye bye.